ನಿಮ್ದು ಲಕ್ಷ ಇದೆ.
ಆಯ್ತು ನಡೀರಿ. ಅಹಮದ್ ಅಹಮದ್ ಕ್ಯಾಸ್ಟ್ ಹಿಂದೆ. ವಜೀರ್ ಮೆಕ್ಯಾನಿಕ್ ಶಾಪು.
ಓ
ಇವನ್ ತಮ್ಮಂದೇ ಇವನ್ ದೊಡ್ಡ ತಮ್ಮಂದ. Rizwan puncture shop.
ಮೂರು ನಾಲ್ಕು ಅಂಗಡಿ ಇವ್ರದ್ದು.
ನಾಲ್ಕು, ಒಟ್ಟು ನಾಲ್ಕು ಅಂಗಡಿ.
ಒಟ್ಟು ನಾಲ್ಕು ಅಂಗಡಿ.
ಹಾ, ನಾಲ್ಕು ನಿಮ್ಗೆ ಬಾಡಿಗೆ ಕೊಟ್ಟಿದ್ದೀರಾ ಇಲ್ಲ?
ಇಲ್ಲ, ಇವ್ರಿಗೆ ಪಂಚರ್ ಶಾಪು, ಸ್ಪೇರ್ ಪಾರ್ಟ್ಸು.
ನಾಲ್ಕು ನಾಲ್ಕು ನೀವು ನೀವೇ ನಡೆಸ್ತಾ ಇದ್ದೀರಾ?
ಈ ಟೈರ್ ಶಾಪ್ ಇವ್ರದೇನಾ? ಆಯ್ತು ನೋಡಿ. ಇಬ್ರು ಒಂದು ರಿಜ್ವಾನ್ ರಿಜ್ವಾನ್ ಇಬ್ರು.
ನಾಲ್ಕು ಶಾಪ್.
ಇದು ವೈಯಕ್ತಿಕವಾಗಿ ಕುಮಾರಣ್ಣ ನಿಮಗ್ ಕೊಡ್ತಾ ಇರೋದು, ತಾತ್ಕಾಲಿಕವಾಗಿ ನಿಮ್ಗೆ ಸ್ವಲ್ಪ ರಿಲ್ಯಾಕ್ಸ್ ಆಗ್ಲಿ ಸರ್ಕಾರ.
ಓ, ನಿಮ್ ಸರ್ಕಾರ ಯಾವಾಗ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಅದಕ್ಕೆ ನಾನು ಪಾಪ ನಿಮ್ ತಕ್ಷಣಕ್ಕೆ ತಕ್ಷಣಕ್ಕೆ ವ್ಯಾಪಾರ ವ್ಯಾಪಾರ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಅಲ್ಲಿ ಅಂತ ಕೊಡ್ತೀನಿ.
ಗೌಸ್ ಪಾಷಾ ಟೈಲರ್. ನಡೀರಿ ಎಲ್ಲ ನಡಿ, ಆದವ್ರು ನಡೀರಿ, ದಯವಿಟ್ಟು ನಡಿ ನೀನು. ಆಯ್ತು ಗೌಸ್ ಪಾಷಾ ಟೈಲರ್. ಮಾಜ್ ಜ್ಯೂಸ್ ಅಂಗಡಿ.
ಮಾಸ್ ಜ್ಯೂಸ್ ಅಂಗಡಿ.
ಓ, ಎಲ್ಲಿ ಅವ್ನು ನಮ್ ದೊಡ್ಡ ಲೀಡರ್. ಏನ್ ಮಾಡ್ತೀರಿ ಇವನಿಗೆ? ಒಂದೂವರೆ ಲಕ್ಷ ಅಂತಾನೆ ಅಲ್ಲ, ಒಂದೂವರೆ.
ನಿನ್ ಮಾಜ ನಿನ್ನ ಹೆಸರು?
ಅಣ್ಣ ಈ ಕಡೆ ತಿರುಗಿಸಿ ಅಣ್ಣ. ಅಣ್ಣ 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 ಮಾಸ್ ಬಾಯ್,
ಈ ಕಡೆ ಈ ಕಡೆ ಈ ಕಡೆ. ಇವನೇ ನಮ್ಮಲ್ಲಿ ಅಣ್ಣ ಗಣೇಶನ್ನ ಮುಸ್ಲಿಮ್ಸ್ ಹಿಂದೂಗಳು ಎಲ್ಲ ಸೇರ್ಕೊಂಡೆ ಮಾಡೋದು.
ಮಾಸ್ ಬಾಯ್ ಈ ಕಡೆ,
ಈ ಸರಿನೇ ಇದಾಗಿರೋದು.
ಅಣ್ಣ ನೀರ್ ಕೊಡ,
ಈ ಕಡೆ, ಈ ಕಡೆ.
ನೀವು ನೀವು ಇಟ್ಕೊಳ್ಳಿ, ಇಟ್ಕೊಳ್ಳಿ.
ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ಅಲ್ಲಿ ಇವ್ರ ಹೆಸರು ಇದೆ. ನೈನ್ಟೀನ್ ಇಯರ್ಸ್ ಎಲ್ಲ ಶಾರ್ಟೆಸ್ಟ್.
ಹೌದಾ? ಗಿನ್ನಿಸಲ್ಲಿ ಯಾಸೀನ್ ಫ್ರೂಟ್ ಅಂಗಡಿ ಯಾಸೀನ್ ಬಂದಿಲ್ಲ. ತೌಸೀಫ್ ಬಿಡ್, ಬೇಡ ಬೇಡ, ತಲೆ ಕೆಡಿಸ್ಕೊಬೇಡ.
ಇವತ್ ಇವತ್ತು ಎಲ್ಲ ಲೀಡರ್ಗಳು ಅಲ್ಲಿ ಇಲ್ಲಿ ಭಾಷಣ ಮಾಡ್ತಾರೆ.
ತಜಮುಲ್
ತಕ್ಷಣ ಇಮಿಡಿಯೇಟ್ ಆಗಿ ಏನಾದ್ರು ರಿಲೀಫ್ ಆಗ್ಬೇಕು ಅಂತ ಹುಡ್ಕೊಂಡು ಬಂದು ಎಲ್ಲರಿಗೂ ಎಲ್ಲರೂ ಸುಖವಾಗಿರ್ಲಿ ಅನ್ನೋ ಕಾರಣಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು.
ಇಷ್ಟೆಲ್ಲ ಇದ್ನಲ್ಲ. ಆ ತಜಮುಲ್ ಬಾಳೆಹಣ್ಣು ಅಂಗಡಿ. Jafar tailor shop. Naveed Naveed vehicle shop.
Naveen ಬಂದಿಲ್ಲ ಸರ್.
Ghouse Pasha.
ಕೆಲವಷ್ಟು ಜನ ಓಡ್ಬಿಟ್ಟವ್ರೆ, ಅರೆಸ್ಟ್ ಮಾಡ್ಬಿಟ್ಟಾರೆ ಅಂತ.
Gulzar flower shop. Akhtar offer
Afsar
Afsar fancy store.
Afsar fancy store.
ಆ ಬಳೆ ಅಂಗಡಿಯವರು
Appu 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 no Appu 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 Israr Israr.
ಇದ್ಯಾರು ಇವರು?
ಇದು ವೈಯಕ್ತಿಕವಾಗಿ ಕೊಡ್ತಾ ಇರ್ತಕ್ಕಂಥದ್ದು.
इनके तरफ से दे रही सो, गवर्नमेंट से क्या भी नहीं दे रहे।